Hello guys, good morning, welcome back to another vlog. ಇವತ್ತು ಮಂಡೇ 20, ಟೈಮ್ ಆಗಿದೆ 9:20 ಆಗಿದೆ ಗೈಸ್. ನಂದು ಫ್ರೆಶ್ ಅಪ್ ಆಯಿತು, ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಕೊಟ್ಟೆ ಅನ್ನ, ಸಾರಿ ಗುಡಿಸಲಿಲ್ಲ, ಕ್ಲೀನ್ ಮಾಡಿ ಎಲ್ಲ ಕೊಟ್ಟೆ, ಪಾತ್ರೆ ಎಲ್ಲ ತೊಳೆದಾಯಿತು. ಆ್ಯಂಡ್ ಅನ್ನ ಗುಡಿಸಿ ಒರೆಸ್ತಿದ್ದಾನೆ ದೊಡ್ಡನ್ನ. ಸ್ಮಾಲ್ ಬ್ರದರ್ ಎದ್ದು ಇವಾಗಷ್ಟೇ ಎದ್ದ. ಅಮ್ಮ ಕೆಲಸಕ್ಕೆ ಹೋಗಿ ಬೇಗ ಬರ್ತೇನೆ ಅಂತ ಹೋಗಿದ್ದಾರೆ, ಅಜ್ಜಿ ಆ ಸೈಡ್ ಹೋಗಿದ್ದಾರೆ. ಆ್ಯಂಡ್ ನಮ್ಮದು ಅರಳಿದ್ದು ಅಜ್ಜ ಅಲ್ಲಿದ್ದಾರೆ, ಅಜ್ಜಿ ನೋಡಿ ಅಲ್ಲಿ ಬಟ್ಟೆ ಒಗಿತಾ ಇದ್ದಾರೆ. ಇವತ್ತು ಇಲ್ಲಿದ್ದು ರಿಸೆಪ್ಷನ್ ಗೈಸ್, ನಮ್ಮದು ಗಾಂಧಿನಗರ ಮನೆ ಇಲ್ಲಿದಲ್ಲ, ಕುಸುಮನವರ ಮನೆದು ರಿಸೆಪ್ಷನ್ ಇವತ್ತು. ಇವತ್ತು ಬರ್ತಾರೆ ಹುಡುಗನ ಕಡೆಯವರು. ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತೇಳಿ Vlog ಮಾಡ್ತೇನೆ ನಾನು. ನಾನಿನ್ನೂ <clears throat> breakfast ಎಂತ ಮಾಡಲಿಲ್ಲ, ಇವತ್ತೆಂತ ಮಾಡಲಿಲ್ಲ. ಅಂಗಡಿದು ತಿಂಡಿದೆ, ಬೇಕರಿದೆಲ್ಲ ಅದನ್ನೇ ತಿನ್ನೋದು. ಒಳ್ಳೆ ನಿದ್ದೆ ಮಾತ್ರ ನೈಟ್. ಇಲ್ಲಿ ಸುಪ್ರೀತ್ ಮಲ್ಕೊಂಡಿದ್ದೆ, ಇಲ್ಲಿ ಸ್ಮಾಲ್ ಬ್ರದರ್ ಮಲ್ಕೊಂಡಿದ್ದೆ, ಆ ಸೈಡಲ್ಲಿ ನಾನು ಮಲ್ಕೊಂಡಿದ್ದೆ. ನಾವು ಹೊರಗಡೆ ಮಲ್ಕೊಂಡಿದ್ವಿ ಮೂರು ಜನನು. ಒಳ್ಳೆ ನಿದ್ದೆ, ಬೆಳಿಗ್ಗೆ ಎಚ್ಚರ ಆದದ್ದು 7 ಗಂಟೆಗೇನೆ. ಮೊನ್ನೆ ನಿದ್ದೆ ಇರಲಿಲ್ಲಲ್ಲ ಹಾಗಾಗಿ. ಆ್ಯಂಡ್ ಇನ್ನೆಂತಂದರೆ ಚಹಾ ಕುಡಿಬೇಕಷ್ಟೇ ಗೈಸ್. ನೆಂಟರೆಲ್ಲ ಇದ್ದಾರೆ, ಘಟ್ಟದವರೆಲ್ಲ ಇನ್ನೂ ಇದ್ದಾರೆ. ಮೇ ಬಿ ಇವತ್ತು ಹೋಗ್ಬೋದು, ನಾಳೆ ಒಂದು ಗ್ಯಾಪ್ ಕೊಟ್ಟು ನಾಡಿದ್ದು ಹುಡುಗನ ಕಡೆಯಲ್ಲಿ ರಿಸೆಪ್ಷನ್ ಇದೆ ಗೈಸ್. ಸೊ ಅದನ್ನೆಲ್ಲ Vlog ಮಾಡ್ತೇನೆ ನಾನು. ಆ್ಯಂಡ್ ಈ Vlog ಶುರು ಮಾಡಿದ್ದೇನೆ, ಏನೆಲ್ಲ ಆಗುತ್ತೆ ಅಂತ ಇವತ್ತಿನ ದಿವಸ ತೋರಿಸ್ತೇನೆ. Okay, keep watching guys. Time 12:45 ಆಯಿತು, ನಂದು ಹೊರಡೆ ಆಯಿತು. ಆ್ಯಂಡ್ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ. ಇದು ಸ್ಕರ್ಟ್ ಥರ ತೋರಿಸ್ತೇನೆ ನಾನು ಆಮೇಲೆ ಔಟ್ಫಿಟ್. ಇದು ಟಾಪು ನೀಶು ಬರ್ಡೇಗೆ ಅಂತ ತೊಗೊಂಡದ್ದು, ಹಾಕಬೇಕು ಅಂತೇಳಿ, ಬಟ್ ಅವನು ಬರ್ಡೇನೆ ಮಾಡಿಲ್ಲಲ್ಲ. ಪ್ಯೂರ್ ಕಾಟನ್ ಗೈಸ್, ಮಿಂತ್ರದಿಂದ ತೊಗೊಂಡದ್ದು. ಹೇಗಿದೆ, ಹೇಗೆ ಕಾಣಿಸ್ತದೆ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಲಿಪ್ಸ್ಟಿಕ್ ಒಂದು ಹಾಕಿದ್ದೇನೆ ಅಷ್ಟೇ, ಬಿಟ್ಟರೆ ಕಾಜಲ್ ಆ್ಯಂಡ್ ಮಸ್ಕಾರ ಹಾಕ್ಕೊಂಡಿದ್ದೇನೆ. Then ಈ ಥರ ಟ್ವಿಸ್ಟ್ ಮಾಡಿ ಇಲ್ಲೊಂದು ಇಲ್ಲೊಂದು ಟ್ವಿಸ್ಟ್, ಇಲ್ಲೊಂದು ಟ್ವಿಸ್ಟ್, ಇಲ್ಲೊಂದು ಟ್ವಿಸ್ಟ್ ಮಾಡಿ ಹೇರ್ ಸ್ಟೈಲ್ ಮಾಡಿದ್ದೀನಿ ಅಷ್ಟೇ, ಬೇರೆ ಎಂತ ಮಾಡಿಲ್ಲ. ಸೊ ಇಲ್ಲ ಅಲ್ವಾ, ಹತ್ರ ಎಲ್ಲ ಸಿಂಪಲ್ ಅಲ್ಲ, ಹಾಗಾಗಿ ಈ ಕಲರ್ ನಂಗೆ ಮ್ಯಾಚ್ ಆಗುತ್ತೆ ಗೈಸ್, ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಅನ್ನ ಫ್ರೆಶ್ ಅಪ್ ಆಗಿ ಹೋಗ್ಬೋದು. ಅಮ್ಮ ಬಂದರು, ದೊಡ್ಡವನು ಅಲ್ಲಿದ್ದಾನೆ. ನೆಂಟರು ಬಂದರು ಗೈಸು, ಹುಡುಗನ ಕಡೆ ಅವರು ಬಂದರು. ಇದು ಹೀಗೆ ಸ್ವಲ್ಪ ಲೂಸು ಹೀಗಿದೆ. ಆ್ಯಂಡ್ ಇಲ್ಲಿ ಕೂತಾಗೆಲ್ಲ ಕರೆಕ್ಟ್ ಆಗುತ್ತೆ. ಬೋಟಿನ ಥರ ಯು ಶೇಪ್ ಇದೆಲ್ಲ, ಹಾಗಾಗಿ. ಮೆಹಂದಿ ನೋಡಿ ಹೀಗಿದೆ ಕಲರ್, ಇಲ್ಲಿ ಸ್ವಲ್ಪ ಕಲರ್ ಬಂದಿದೆ. ಆ್ಯಂಡ್ ಇದು ಸಹ ಇವತ್ತು ಬಟ್ಟೆ ಎಲ್ಲ ಡ್ರೆಸ್ ಎಲ್ಲ ವಾಶ್ ಮಾಡಿದೆಲ್ಲ ಹೋಗ್ತಾ ಬಂದೆ ನೋಡಿ. ಹಾಂ ನೋಡ್ಬೋದಲ್ಲ, ಹಾಂ ಇಲ್ಲಿ ನೋಡಿ, ಬರ್ಬೇರು ಬರ್ಬೇರು.
ಅಂತ ಬರ್ತೀರಿ. ಚೆನ್ನಾಗಿ ಅಂತಿದ್ದೇನೆ ದೊಡ್ಡಮ್ಮ. ದೊಡ್ಡಮ್ಮ ನೋಡಿ ಇಲ್ಲಿ, ದೊಡ್ಡಮ್ಮಂದು ನೋಡಿ ಇಲ್ಲಿ, ಕುತ್ತಿಗೆಯಲ್ಲಿ ನೋಡಿ. ಇಲ್ಲಿ <laughs> ಅವರು ಡ್ರೆಸ್ ಹಾಕೊಂಡು ಬರ್ಬೇಕಷ್ಟು ನೋಡಿ. ಬ್ಲೌಸ್ ಸ್ಟಿಚ್ಚಿಗೆ ವಿಡಿಯೋ ವಿಡಿಯೋ ಅಂತ ಹೇಳ್ತೇನೆ. ಇದು ಬ್ಲೌಸ್ ನೋಡಿ ಇಲ್ಲಿ ಮಾಡ್ಕೊಂಡು ಬಂದ. ಮತ್ತೆ ಕವರ್ ನನ್ನ ಮನೆಯಿಂದ ಕವರ್ ಕದ್ಕೊಂಡು ಹೋಗ್ತಿದ್ದಾರೆ ನೋಡಿ. ಇದು ಬೆಂಗಳೂರಿಂದ ಅಣ್ಣ ತಂದದ್ದು. <laughs> ಸುಮ್ಮನೆ ಹೇಳಿದ್ದು, ಕವರ್ ಉಂಟಂತ ಕೇಳಿದ್ರು, ಉಂಟು ಅಂತ ಹೇಳಿದ್ದು. ಅದು ಅಣ್ಣ ತಂದದ್ದು ಬೆಂಗಳೂರಿಂದ. ಅಂಡ್ ಇಲ್ಲಿ ನೋಡಿ, ಮದುಮಗಳ ತಮ್ಮ ಈಗ ರೆಡಿ ಆಗಲಿಕ್ಕೆ ಬಂದಿದ್ದಾನೆ. ಆಲ್ರೆಡಿ ಅವ್ರದ್ದು ಎಂತ ಅಂದರೆ ಗೆಸ್ಟ್ ಎಲ್ಲ ಬಂದಿದ್ದಾರೆ. ಈಗ ಬಟ್ಟೆ ಇಟ್ಕೊಂಡು ಸ್ನಾನ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದಾನೆ ನೋಡಿ. ಆ್ಯಂಡ್ ಮನೆಯಲ್ಲ ಅಣ್ಣ ಗುಡಿಸಿದ ಆ್ಯಂಡ್ ಅವನೇ ಗುಡಿಸಿ ಒರೆಸಿದ್ದು, ನಾನು ಕ್ಲೀನ್ ಮಾಡಿದ್ದು ಮಾತ್ರ. ಎಲ್ಲ ರೂಮ್ ಫ್ರೆಶ್ನರ್ ಆಗ್ತದೆ ನೋಡಿ, ನೆಂಟರು ಬರ್ತಾರಲ್ಲ. ಆ್ಯಂಡ್ ದೀಪ ನೋಡಿ ಇಟ್ಟದ್ದು ಇನ್ನೂ ಉರಿತಾ ಇದೆ ನೋಡಿ. ಅಲ್ಲಿ ಜ್ಯೂಸ್ ಮಾಡಿಟ್ಟಿದ್ದೇನೆ, ಇನ್ ಕೇಸ್ ಅಲ್ಲಿದ್ದು ಬೆದ್ರದ್ದೆಲ್ಲ ಗೆಸ್ಟ್ ಎಲ್ಲ ಇಲ್ಲಿಗೆ ಬಂದರೆ ಅಲ್ವಾ, ಅದಕ್ಕೆ ಆಲ್ರೆಡಿ ಜ್ಯೂಸ್ ಎಲ್ಲ ಮಾಡಿ ಇಟ್ಟಿದ್ದೀನಿ ಗೈಸ್. ನೋಡಿ ಇಲ್ಲಿ ಫುಲ್ ಇದೆ ಅದರಲ್ಲಿ ಜ್ಯೂಸ್, ಆರೆಂಜ್ ಜ್ಯೂಸ್. ಕಲ್ಲಡ್ಕದಮ್ಮನವರು ಇದ್ದಿದ್ರೆ ಇವತ್ತು ಬರ್ಬೋದಿತ್ತು, ಅವರು ಹೋದ್ರಲ್ಲ, ಕೆಲಸ ಇದೆಯಲ್ಲ ಗೈಸ್, ಹಾಗಾಗಿ ಏನು ತಿಂದಿಲ್ಲ. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡಿರಲಿಲ್ಲ, ಅದು ಬೇಕರಿ ತಿಂಡಿ ಒಂದು ಗ್ಲಾಸ್ ಚಹಾ ಕುಡ್ದಿದ್ದೇನೆ ಅಷ್ಟೇ. ಅಲ್ಲಿ ನೋಡಿ ಟವಲಲ್ಲಿ ಬರೋದೆಪ್ಪಗ ಒಂದು ಹೊರಡೆ ಆಯಿತು ನೋಡಿ.
ನಾನು ಪುದರಂಚೆ.
ಎಷ್ಟು ಪವನ್ ಪೂರೇ ಇರಲ್ಲ. ಇಲ್ಲಿ ನೋಡಿ ನಮ್ಮದು ನಾಳ್ದು ಏತು ಮುಪ್ಪ, ಹಾಂ 30ರ ಮದುಮಗಳಿಲ್ಲಿ ನೋಡಿ ಚೂಡಿಯಲ್ಲಿ. ನಿನ್ನೆ ಸೀರೆಯಲ್ಲಿದ್ಲು, ಇವತ್ತು ಚೂಡಿಯಲ್ಲಿ. ಇಲ್ಲಿ ನೋಡಿ ಇವಳು, ಇವಳ್ದು ಗುರ್ತುಂಟಾ? ಅವಳದು ಮಗ ಎಲ್ಲಿದ್ದಾನೆ ನೋಡಿ. ಅಜ್ಜು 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 ಅದೇನು ಆಯ್ ಮಂಕುಲು ಜಯ ಮಂಕುಲು ಆಮ ಕೊಲ್ಲೆ ಚಿಕ್ಕಿ ಕೊಂಚ ಆಮ ಕೊಲ್ಲೆ ಬಾಬಾ ನದಿ ಕೊರ್ಪುನ ನೆಜ್ದಿನಿ ಮರೀರಿ. ಊಟಕ್ಕೆ ಸ್ಟಾರ್ಟ್ ಆಗಿದೆ ಗೈಸ್. ಕೆಲವರು ಊಟ ಮಾಡ್ತಿದ್ದಾರೆ ಆ್ಯಂಡ್ ಕೆಲವರು ಮದುವೆಗೆ ಬರಲಿಕ್ಕೆ ಆಗದಿರೋರು ಬಂದು ಮಾತಾಡಿಸಿ ಹೋಗ್ತಾ ಇದ್ರು, ವಿಶ್ ಮಾಡಿ ಎಲ್ಲ. ಅವಳ ಕೆಲಸದವರು ಆ್ಯಂಡ್ ಮನೆ ಹತ್ರದವರೆಲ್ಲ, ಇಲ್ಲಿ ನಮ್ಮ ಗಾಂಧಿನಗರದವರೆಲ್ಲ. ಸೊ ಇನ್ನು ನಾವು ಕೂಡ ಊಟ ಮಾಡಬೇಕು. ಸೇಲೆ ತುಲ ಸೇಲೆ. ಒಂದು ಬಂದಿದ್ದಾರೆ, ಅವರಿಗೆ ಜ್ಯೂಸ್. ಅವ್ರು ಊಟ ಮಾಡಿ ಬಂದರು, ಬಟ್ ಸ್ಟಿಲ್ ನಮ್ಮ ಮನೆಗೆ ಬಂದಾಗ. ಬನ್ನಿ ಕೊಡುವ. ಚಿನ್ನಕಡ.
ಅಕ್ಕ ವಾಶ್ರೂಮ್.
ಅಂದ ದಾರ ಮನ್ಪು. ನಮ್ದು ಬೆದ್ರದ್ದು ಫ್ರೆಂಡ್, ಹೊಸ ಫ್ರೆಂಡ್ ಇದು. ಉದರ ಚಕ್ಕಿರ್ನ ಸುಮತಿ ಇಲ್ಲ ಬೇಡ ಅಂತ ಇಲ್ಲ. ಅಣ್ಣನ್ ಬಿಡ್ದು ಬರ್ತಾರೆ.
ಅಕ್ಲೆ ಗೊತ್ತೇ ಜಗ್ಲು ಬೈದಿರುತ್ತೆ ಗ್ಯಾಂಗೆ ಬೈದು.
ಹಾ.
ಎಂಬೊಪ್ಪೆ ಪೊಯ್ಯಿ ನಮ್ಮ ಪೊಯ್ಯಿ.
ಅದಕ್ಕೆ ಈಗ ಒಳ್ಳೆದು ಜ್ಯೂಸು. ನಾವಿವಾಗ ಊಟ ಮಾಡ್ತಿದ್ದೇವೆ ಗೈಸ್, ಇವಳಿಗೆ ವೇಟಿಂಗ್. ಅಲ್ಲಿ ನೋಡಿ. ಎರಡನೇ ರೌಂಡ್. ಆಗೋಲ್ಲ ಮಾನ್ಯ ಅದಾರೆ ಮಂತುಸ್ಪಲ ಹಾಯ್ ಮಂತ್ರ. ಗೈಸ್, ಈಗ ಪಾಯಸ, ಶಾವಿಗೆ ಪಾಯಸ. ಸೂಪರ್ ಚಂದಾಗಿದೆ. ಯಾವ್ದಿ ಪಾಯಸ ತಿಂದಾಯ್ತು, ಊಟ ಆಯಿತು, ಇವಾಗ ಐಸ್ ಕ್ರೀಮ್ ನಂದಿರಲಿ. ಒಂದು ನಿಮಿಷ, ಇದು ಎರಡನೇದು. ಅಲ್ಲಿ ನೋಡಿ, ಅದು ಎಷ್ಟು? ನಾಲ್ಕಾ? ನಾಲ್ಕನೇದು. ಆಲ್ಮೋಸ್ಟ್ ಎಲ್ರದ್ದು ಊಟ ಆದ ನಂತರ ನಮ್ಮದು ಕೂಡ ಆಯಿತು ಗೈಸ್ ಊಟ. ಊಟ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಇವತ್ತಿನ ಹೈಲೈಟ್ ಮೂಮೆಂಟ್ ಇದೆ ಗೈಸ್, ಹುಡುಗಿನ ಹುಡುಗನ ಮನೆಗೆ ಕಳಿಸ್ಕೊಡೋದು. ಇದೊಂದು ಈ ಸಿಚುವೇಶನ್ ಇದೆ ಅಲ್ವಾ, ಎಲ್ಲ ಹುಡುಗಿರಿಗೊಂದು ವೆರಿ ಇಂಪಾರ್ಟೆಂಟ್, ಏನು ಹೇಳ್ತಾರೆ, ಮೂಮೆಂಟ್ ಅಂತ ಹೇಳ್ಬೋದು. ಆ ಪ್ಲೇಸಲ್ಲಿ ನಾನಿದ್ದೆ ಅಲ್ವಾ, ಸೊ ಅದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಲ್ವಾ, ಹಾಗಾಗಿ ನನಗೆ ಗೊತ್ತಿದೆ. ಆ್ಯಂಡ್ ಆ ಪ್ಲೇಸಲ್ಲಿದ್ದವರು ಆ ಮನೆಯವರಿಗೆ ಆಗಿರಲಿ ಅಥವಾ ಆ ಮದುಮಗಳಿಗೆ ಆಗಿರಲಿ, ಆ್ಯಂಡ್ ಮದುಮಗಳಿಗೆ ಯಾರು ತುಂಬ ಕನೆಕ್ಟ್ ಆಗಿರ್ತಾರೆ ನೋಡಿ, ಆ ಕನೆಕ್ಟ್ ಆಗಿರೋರಿಗೆ ಗೊತ್ತಿರುತ್ತೆ ಆ ಫೀಲಿಂಗ್ಸ್ ಏನು ಅಂತೇಳಿ. ಅವಳು ಎಷ್ಟು ಅತ್ತಿದ್ದಾಳೋ ನಾನು ಅಷ್ಟೇ ಅತ್ತಿದ್ದೇನೆ. ಆ್ಯಂಡ್ ಬಾಯ್.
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 Bye bye bye, happy journey, bye bye.
ಖುಷಿ ಖುಷಿ ಇಟ್ಕೋ. ನಾನು ನಿಮ್ಮ ಕೊಡಿ. ಕುಸ್ಮನನ್ನು ಕಳಿಸ್ಕೊಟ್ಟಾಯಿತು ಗೈಸ್. ಆ್ಯಂಡ್ ಇವರು ಮನೆಗೆ ಬಂದಿರೋ ನನ್ನ ಸಬ್ಸ್ಕ್ರೈಬರ್. ತುಂಬ ಫಂಕ್ಷನಲ್ಲಿ ನನಗೆ ಸಿಕ್ಕಿದ್ದಾರೆ. ಲಕ್ಷ ದೀಪ ಕೂಡ ಬಂದಿದ್ದರು, ಮಾತಾಡಿಸಿದ್ರು. ಅವಳ ಮಗಳಿಗೆ ನಾನಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಮನೆಗೆ ಬಂದಿದ್ದರು. ಅವ್ರ ಜೊತೆ ಮಾತಾಡಿಸಿ ಅವರಿಗೆ ಜ್ಯೂಸ್ ಎಲ್ಲ ಕೊಟ್ಟು ಸ್ವಲ್ಪ ಹೊತ್ತಿದ್ದೆಲ್ಲ ಹೋದರು. ತುಂಬ ಖುಷಿಯಾಯಿತು. ಈ ಥರ ಪಾಪ ಅವ್ರ ಮದುವೆ ದಿವಸ ನನ್ನ ಜೊತೆ ನಿಲ್ಲಿಸಿ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ರು ಮಗಳ ಜೊತೆ. ಅವರೆಲ್ಲ ಫ್ಯಾಮಿಲಿ, ಅವರ ಗಂಡ, ಅವರ ಇಬ್ಬರು ಮಕ್ಕಳು, ಅವರ ಅಣ್ಣ, ಅಣ್ಣನ ವೈಫ್ ಎಲ್ಲರೂ ಬಂದಿದ್ದರು. ತುಂಬ ಖುಷಿ ಆಯಿತು ನನಗೆ. ಈ ಥರ ಪ್ರೀತಿ ತೋರಿಸ್ತಾರಲ್ಲ, ಅದೇ ಸಾಕು, ಮಾತಾಡಿಸ್ತಾರಲ್ಲ. ಹಾಂ, ಸರಿ ಸರಿ, ಬಾಯ್ ಬಾಯ್ ಬಾಯ್. ಹಾಂ, ಆವಾವ್ ಆವಾವ್. ಓ ದೇವನೇ, ಅಪ್ಪೇ ಉಂಡು. ಗೈಸ್, ನಂದು ಸಬ್ಸ್ಕ್ರೈಬರ್ ಬಂದಿದ್ದರು, ಹೋದರು. ಆ ಜ್ಯೂಸ್ ಎಲ್ಲ ಕುಡಿದು ಹೋದರು. ಆ್ಯಂಡ್ ಜ್ಯೂಸ್ ಬೆಳಿಗ್ಗೆ ಮಾಡಿದ್ದೆಲ್ಲ ಗೈಸ್, ಇದರಲ್ಲಿ ಫುಲ್ ಮಾಡಿದೆ ನೋಡಿ. ಇದರಲ್ಲಿ ಫುಲ್ ಅಂದರೆ ಫುಲ್ ಮಾಡಿದೆ, ಎಲ್ಲ ಖಾಲಿ ಆಯಿತು. ಲಾಸ್ಟಿಗೆ ಪಾಪ ಅವರಿಗೇನೆ ಕರೆಕ್ಟ್ ಆಯಿತು. ಆ್ಯಂಡ್ ಲಿಂಬೆ ಹುಳಿ ತಂದು ಕೊಟ್ಟಿದ್ದಾಳೆ, ಅವಳಿಗೆ ಜ್ಯೂಸ್ ಮಾಡಬೇಕಂತ. ಈಗ ಆ ಜ್ಯೂಸ್ ಕುಡಿಬೇಕು ನನಗೂ ಗೈಸ್. ಅದಕ್ಕಿಂತ ಮುಂಚೆ ಬ್ಲ್ಯಾಕ್ ಟೀ ಕುಡಿಬೇಕು, ಫಸ್ಟಿಗೆ ಜ್ಯೂಸ್ ಕುಡಿಬೇಕು. ಓಕೆ. ಆ್ಯಂಡ್ ಕುಸುಮನನ್ನು ಕಳಿಸಿ ಕೊಟ್ಟರು. ಉಫ್, ಆ ಫೀಲಿಂಗ್ಸ್ ಇದೆ ಅಲ್ವಾ, ಅದು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೇನೆ ಗೊತ್ತು. ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ಅಳು ಬರ್ತಿತ್ತು ನನಗೆ. ಆ್ಯಂಡ್ ಏನೂ ಮಾಡಲಿಕ್ಕಾಗಲ್ಲ, ಬ್ಯೂಟಿಫುಲ್ ಮೂಮೆಂಟ್ ಅದೊಂದು. ಅದು ಆ ಫೀಲಿಂಗ್ಸ್ ಅಣ್ಣನವರಿಗೆ, ಆ ಪ್ಲೇಸಲ್ಲಿ ಇದ್ದವರಿಗೆ, ಮದುಮಗಳಿಗೆ, ಕೆಲವೊಂದು ಆ ಮದುಮಗಳಿಗೆ ಯಾರು ಕನೆಕ್ಟ್ ಆಗಿರ್ತಾರೆ ನೋಡಿ, ಅವರಿಗೆಲ್ಲ ಅರ್ಥ ಆಗುತ್ತೆ ಅದು. ಸೊ ಜ್ಯೂಸ್ ಕುಡಿಯೋ ಇವಾಗ. ಹೋಗಿದ್ದಾರೆ, ಎಲ್ಲಿರಲಿ ಹೇಗೆ ಇರಲಿ, ಖುಷಿ ಖುಷಿಯಿಂದ ಇರಲಿ ಇಬ್ಬರು ಕೂಡ ಅಲ್ವಾ? ಅಲ್ವಾ ಗೈಸ್? ಒಮ್ಮೆ ಜ್ಯೂಸ್ ಮಾಡಿದ್ದು ಖಾಲಿ ಆಯಿತು ಗೈಸ್, ಅದಕ್ಕೆ ಮಾಡ್ತಾ ಇದ್ದೇನೆ. ಇವಳಿಗೆ ಕೊಡುವ ನೋಡಿ, ರಿಯಾಕ್ಷನ್ ನೋಡುವ. ಇಲ್ಲ ಬಂಗಾರ, ಝೂಮ್ ಅಂತ. ಇಂಚಿನ ರಿಯಾಕ್ಷನ್ ಇಜ್ಜಿ. ಶೋಕುಂಡೆ.
ಅವೆನ್ನ ಬಂಗಾರ.
ಶೋಕುಂಡೆ.
ಮಾತು ದೆತ್ತು ಕೊಡ್ತೀವಿ ಕೋಡಿ.
ಆಂಡಲ ಪುಳಿ ಪೂಜಾ ತಿಂಚನ್ನು. ರಿಯಾಕ್ಷನ್ ಇಲ್ಲ ಗೈಸ್, ನೋ ರಿಯಾಕ್ಷನ್.
ತಿನ್ಕೊಳ್ಳಲ್ಲ.
ಅಂದು ಕ್ಯಾರೆ ಇಲ್ಲ, ಅದು ಫ್ಲಾಪ್ ಆಯ್ತು.
ಇದೆಲ್ಲ ಹೋದ್ರು ಗೈಸ್ ನೆಂಟರು ಎಲ್ಲ. ನೋಡಿ, ಇವಳು ಮಲ್ಕೊಂಡಿದ್ದಾಳೆ. ಅವನೆದ್ದ, ಮದುಮಗಳ ತಮ್ಮ ಎದ್ದ. ನೋಡಿ ಎದ್ದು ಮುಖ ನೋಡಿ ಅವನದು ಆದದ್ದು ನೋಡಿ, ಎಂಥ ಅವಸ್ಥೆ. ಎಲ್ಲ ಬಿದ್ಕೊಂಡಿದ್ದಾರೆ. ಇವಳು ಈ ಕಡೆಯಿಂದ, ಅಜ್ಜಿ ಅಲ್ಲಿ ಮಲಗಿದ್ದಾರೆ. ಸೊ ಈ Vlog ಎಂಡ್ ಮಾಡ್ತೇನೆ ಗೈಸ್. ಇದು Vlog ಸಪ್ರೇಟ್ ಬರುತ್ತೆ ಇವತ್ತಿದ್ದು ರಿಸೆಪ್ಷನ್ Vlog. ಆ್ಯಂಡ್ ನಾಳೆ ಒಂದೇ, ನಾಳೆ ಉಜಿರೆ ಜಾತ್ರೆ, ನಾಳೆ ಲಾಸ್ಟ್ ಅದು ಉಜಿರೆ ಜಾತ್ರೆ, ನಾಳೆ ಲಾಸ್ಟ್ ಗೈಸ್. ನಾಳೆ ತೇರೆಲ್ಲ ಎಳೆಯುವುದಿದೆ ನೋಡು. ಹೋಗುದು ಶೋರ್ ಇಲ್ಲ because financial issue ಅದು ನೋಡುವ. ಆದರೂ ಹೋಗಿ ವಿಸಿಟ್ ಆಗಿ ಬರುವ. ಮತ್ತೆ ಬುಧವಾರದ ಇಲ್ಲಿಂದ ನಾವು ಅಲ್ಲಿಗೆ ರಿಸೆಪ್ಷನ್ ಹೋಗ್ತೇವಲ್ಲ ಬೆದ್ರಕ್ಕೆ, ಅದು ಸಪ್ರೇಟ್ Vlog ಮಾಡ್ತೇನೆ. ಆ್ಯಂಡ್ ಬೆದ್ರ, ನಾವು ಬೆದ್ರ, ಅವ್ನು ಬೈಯುದು ನೋಡಿ, ಮೂಡ ಬಿದ್ರಂತೆ. ನಾವು ಬೆದ್ರಕ್ಕೆ ಹೋಗುದು ಗೈಸ್, ಅದು ಸಪ್ರೇಟ್ Vlog ಬರುತ್ತೆ. ಆ್ಯಂಡ್ ಈ Vlog ಇಷ್ಟ ಆದರೆ, ನಂದು ಸಬ್ಸ್ಕ್ರೈಬರ್ ಮನೆಗೆ ಬಂದಿದ್ರು, ಮನೆಗೆ ಬಂದು ಜ್ಯೂಸ್ ಎಲ್ಲ ಕುಡ್ದು ಹೋದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಈ Vlog ಎಂಡ್ ಮಾಡ್ತೇನೆ. ಈ Vlog ಇಷ್ಟ ಆದರೆ, ಏಯ್, ಈ Vlog ಇಷ್ಟ ಆದರೆ, ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಂ, ಸಬ್ಸ್ಕ್ರೈಬ್ ಮಾಡಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವನದು ವಾಯ್ಸ್ ಇಲ್ಲ ಗೈಸ್, ಒಮ್ಮೆ ವಾಯ್ಸ್ ಕೇಳಿಸ್ತೇನೆ, ಒಂದು ನಿಮಿಷ ಇರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದು ಮುಖ ಎಂತಕ್ಕೆ ಹಾಗೆ ಅದದು? ನಿದ್ದೆ ಇಲ್ಲ ಗೈಸ್, ನಿದ್ದೆ ಇಲ್ಲ. ಇಲ್ಲಿ ನೋಡಿ ಮುಖ ಬಿಳಿ ಬಿಳಿ ಇದ್ದವನು ಹೇಗಾಗಿದ್ದಾನೆ ನೋಡಿ. ಮದುವೆ ಎಲ್ಲ ಆಯ್ತಲ್ಲ, ಇಲ್ಲಿ ನೋಡಿ ಮದುವೆ ಮನೆಯವರೆಲ್ಲ ಬಂದಿದ್ದಾರೆ ಇಲ್ಲಿಗೆ. ಸ್ವಲ್ಪ ಜನ ಹೋದ್ರು, ಸ್ವಲ್ಪ ಜನ, ಇಷ್ಟು ಜನ ಇದ್ದಾರೆ ನೋಡಿ ಎಲ್ಲ ನೋಡಿ. ಹಾಯ್ ಮನ್ಪ್ಲೋರ. ಹಾಂ ಹಾಂ, ಇವ್ರು ನೋಡಿ ಇವತ್ತು ಮಾತಾಡಿದ್ದಾರೆ, ಇಲ್ಲದ್ರೆ ಇವರು ಸೈಲೆಂಟ್ ಫುಲ್ಲು. ಹಾಂ, ಏನ ಏಪ ಕೋಡಿ ಮೇಲೆ ಬರ್ತ್ಡೇನಾ? ಮಧ್ಯಾಹ್ನ ಹ್ಯಾಪಿ ಬರ್ಡೇ. ನಿನ್ನೆ ಇವ್ರದ್ದು ಬರ್ಡೇ ಇತ್ತು, ಸೆಲೆಬ್ರೇಷನ್ ಮಾಡಿದ್ರು. ಹಾಂ ಹೌದು, 12 ಓ ಕ್ಲಾಕಿಗೆ ಸೆಲೆಬ್ರೇಷನ್ ಮಾಡಿದ್ದಾರೆ. ಸುಪ್ರೀತ್, ಸುನೀತ್ ಎಲ್ಲ ಕೇಕ್ ತಂದು ಇಲ್ಲಿ ಇಟ್ಟಿದ್ರು ಗೈಸ್. ಇವ್ರದ್ದು ತಂಗಿ ಮಾಮಾತ ಅವ್ರು ಹೋಗಿದ್ದಾರೆ.
ಮಗಳು.
ಹಾಂ, ಮಗಲ ಎಲ್ಲ ಮೊಬೈಲಲ್ಲಿ ಬ್ಯುಸಿ ನೋಡಿ. ಕುಸುಮ ಹೋಗಿ ಎಲ್ಲ ಬೇಜಾರು. ಇದು ನೋಡಿ, ಹತ್ತು ಹತ್ತು ಮುಖ ಅದು.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay guys, bye, take care. Next ವ್ಲಾಗಲ್ಲಿ ಸಿಗ್ತೇನೆ. Okay, see you.